ವಿದ್ಯಾರ್ಥಿಗಳೇ, ನಾವು ನಿತ್ಯ ಉಪಯೋಗ ಮಾಡ್ತಕ್ಕಂತಹ ಕಂಪ್ಯೂಟರ್ಗಳ ಮಾಹಿತಿಯನ್ನು ಯಾವ ಸಾಧನದಲ್ಲಿ ಸಂಗ್ರಹ ಮಾಡ್ತವೆ ಅಂತಕ್ಕಂಥದ್ದನ್ನು ಇಂದು ನಾವು ಚರ್ಚೆ ಮಾಡಬೇಕಾಗಿದೆ. ನೀವು ನೋಡ್ತಕ್ಕಂಥ ಈ ಒಂದು ಸಾಧನ HDD ಅಥವಾ ಹಾರ್ಡ್ ಡಿಸ್ಕ್ ಡ್ರೈವ್ ಆಗಿದೆ. ಇದರಲ್ಲಿ ವೃತ್ತಾಕಾರದ ಒಂದು ಡಿಸ್ಕ್ ಇರುತ್ತೆ. ಈ ಒಂದು ಸಾಧನವನ್ನು ಮ್ಯಾಗ್ನೆಟಿಕ್ ಡೊಮೇನ್, ನೀವು ಈ ಚಿತ್ರದಲ್ಲಿ ನೋಡಬಹುದು, ಒಂದು ರೀಡರ್ ಇದೆ, ಅದು ಮ್ಯಾಗ್ನೆಟಿಕ್ ಡೊಮೇನ್ಗಳ ಮೇಲೆ ರೀಡ್ ಮಾಡ್ತಾ ಇದೆ. ಮ್ಯಾಗ್ನೆಟಿಕ್ ಡೊಮೇನ್ಗಳು ಅಂತ ಏನು ಅನ್ನೋದನ್ನು ನಾವು ಈ ಒಂದು ವಿಡಿಯೋದ ಮುಂದಿನ ಭಾಗದಲ್ಲಿ ತಿಳಿಯೋಣ. ಈ ಒಂದು ಮ್ಯಾಗ್ನೆಟಿಕ್ ಕಲರ್ಫುಲ್ ಆಗಿರ್ತಕ್ಕಂಥ ಮ್ಯಾಗ್ನೆಟಿಕ್ ಡೊಮೇನ್ಗಳು ಒಂದು ಸ್ಕ್ವೇರ್ ಇಂಚಿನಲ್ಲಿ ಅತ್ಯಂತ ಒತ್ತೊತ್ತಾಗಿ ಕಾಂಪ್ರೆಸ್ ಮಾಡಿ ಅದನ್ನು ರಚನೆ ಮಾಡಿರ್ತಾರೆ. ಈ ಎಲ್ಲ ಸಾಧನಗಳು ನಟ್ಟ ನಡುವೆ ಇದರಲ್ಲಿ ಒಂದು ಡಿಸ್ಕ್ ಅಥವಾ ಫ್ಲೇಟರ್ ಇರುತ್ತೆ. ಇದರಲ್ಲೇ ಮಾಹಿತಿ ಸಂಗ್ರಹ ಆಗಬೇಕಾಗಿರೋದು. ಈ ಒಂದು ಮಾಹಿತಿ ಹೆಚ್ಚಿಗೆ ಬೇಕು ಅಂದರೆ ಹೆಚ್ಚಿನ ಒಂದು ಡಿಸ್ಕನ್ನು, ಮಲ್ಟಿಪಲ್ ಡಿಸ್ಕನ್ನು ಉಪಯೋಗ ಮಾಡ್ತಾರೆ. ಇದರಲ್ಲಿ ಅಲ್ಯೂಮಿನಿಯಂ ಮ್ಯಾಗ್ನೀಸಿಯಂ ಅಲೈ ಅಂದರೆ ಮಿಶ್ರ ಲೋಹದಿಂದ ಇದು ತಯಾರಾಗಿರುತ್ತೆ. ಮೇಲ್ಗಡೆ ನೋಡಬಹುದು, ಸುಮಾರು 120 ನ್ಯಾನೋಮೀಟರ್ನಷ್ಟು.
ಮೇಲ್ಗಡೆ ಇರ್ತಕ್ಕಂಥ ಈ ಚಿಕ್ಕ ಪ್ರದೇಶದಲ್ಲಿ ಕೋಬಾಲ್ಟ್ ಕ್ರೋಮಿಯಂ ಟ್ಯಾಂಟಲಮ್ ಅಲೆ ಅಂತಕ್ಕಂಥ ಮಿಶ್ರಲೋಹದ ಲೇಪನ ಇರುತ್ತೆ. ಇದರಲ್ಲಿ ಬದಲಾವಣೆ ಆಗ್ತಕ್ಕಂಥ ಮ್ಯಾಗ್ನೆಟಿಕ್ ಡೊಮೇನ್ಗಳಿರ್ತವೆ. ಯಾವಾಗ ಈ ಒಂದು ಡಿಸ್ಕ್ ಸುಮಾರು 7200 RPM ಅಂದರೆ ರೆವಲ್ಯೂಷನ್ ಪರ್ ಮಿನಿಟ್, ಒಂದು ನಿಮಿಷಕ್ಕೆ 7200 ಬಾರಿ ಅಷ್ಟೊಂದು ವೇಗವಾಗಿ ಸುತ್ತುತ್ತೆ. ಅದರ ಮೂಲಕ ಇಲ್ಲಿ ನೋಡ್ತಕ್ಕಂಥದ್ದು ಸ್ಟ್ಯಾಕ್ ಅಸೆಂಬ್ಲಿ. ಇದರಲ್ಲಿ ಮೇಲ್ಗಡೆ ಒಂದು ಆರ್ಮ್, ಕೆಳಗಡೆ ಒಂದು ಆರ್ಮ್ ಇರುತ್ತೆ. ಇದರಲ್ಲಿ ರೀಡ್ ರೈಟ್ ಹೆಡ್ಗಳಿರ್ತವೆ. ಈ ಒಂದು ಡಿಸ್ಕ್ ಸುಮಾರು 7200 ಸುತ್ತುಗಳನ್ನು ಒಂದು ನಿಮಿಷದಲ್ಲಿ ಸುತ್ತುವಾಗ ಏರ್ ಫ್ಲೋ ಅಂದರೆ ಈ ಒಂದು ಮೇಲ್ಗಡೆ ಇರ್ತಕ್ಕಂಥ ಆರ್ಮು ಆ ಒಂದು ಸ್ಪೀಡಿನ ಕಾರಣದಿಂದಾಗಿ ಸುಮಾರು 15 ನ್ಯಾನೋಮೀಟರ್ನಷ್ಟು ಮೇಲ್ಗಡೆ ಇರುತ್ತೆ. ಈ ಒಂದು ಮೇಲ್ಗಡೆ ಇರುವಾಗ ಅದರಲ್ಲಿರ್ತಕ್ಕಂಥ ಮಾಹಿತಿಯನ್ನು ರೈಟ್ ಮಾಡುತ್ತೆ ಮತ್ತು ಮಾಹಿತಿಯನ್ನು ಬೇಕಾದಾಗ ರೀಡ್ ಕೂಡ ಮಾಡುತ್ತೆ. ಈ ಒಂದು ಡಿಸ್ಕ್ ಅಥವಾ ಫ್ಲ್ಯಾಟರ್ ಸುತ್ತಬೇಕಾದಾಗ ಮಾತ್ರ ಅದೇನಿರುತ್ತಪ್ಪ ಅಂದರೆ ಅದರ ಮೇಲ್ಗಡೆ ಇರುತ್ತೆ. ಯಾವಾಗ ಈ ಒಂದು ಡಿಸ್ಕ್ ಸುತ್ತೋದಿಲ್ವೋ, ರೊಟೇಟ್ ಆಗೋದಿಲ್ವೋ, ಆವಾಗ ಈ ಒಂದು ಹೆಡ್ ಸೈಡಿಗೆ ಬರುತ್ತೆ. ನೀವು ನೋಡಬಹುದು, ಈ ಒಂದು ಹೆಡ್ ಸ್ಟ್ಯಾಕ್ ಅಸೆಂಬ್ಲಿಯಲ್ಲಿ ಮುಖ್ಯವಾಗಿ ನಿಯೋಡಿಯಂ ಅಂತಕ್ಕಂಥ ಪ್ರಬಲ ಮ್ಯಾಗ್ನೆಟ್ಗಳನ್ನು ಮೇಲ್ಗಡೆ ಒಂದು, ಕೆಳಗಡೆ ಒಂದು, ಎರಡು ಮ್ಯಾಗ್ನೆಟ್ಗಳನ್ನು ಜೋಡಿಸಿರ್ತಾರೆ. ಈ ಮ್ಯಾಗ್ನೆಟ್ಗಳ ನಡುವೆ ಒಂದು ಕಾಯಿಲ್ ಇರುತ್ತೆ. ಯಾವಾಗ ಕಾಯಿಲ್ನಲ್ಲಿ ವಿದ್ಯುತ್ ಪ್ರವಾಹ ಆಗುತ್ತೋ ಆವಾಗ ಆ ಒಂದು ಹೆಡ್ ಸ್ಟ್ಯಾಕ್ ಅಸೆಂಬ್ಲಿ ಒಂದು ಕಡೆ ಮೂವ್ ಆಗುತ್ತೆ. ನಾವು ಇದರಲ್ಲಿ ವಿದ್ಯುತ್ತನ್ನು ಹರಿಸೋದ್ರ ಮೂಲಕ ಒಳಗಡೆ ಮೂವ್ ಮಾಡ್ಬೋದು. ಅದೇ ಉಲ್ಟಾ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ವಿದ್ಯುತ್ತನ್ನು ಹರಿಸೋದ್ರ ಮೂಲಕ ಈ ಕಡೆ ಹಿಂದ್ಗಡೆ ಬರೋ ಹಾಗೆ ಮಾಡಬಹುದು.
ಈ ಒಂದು ಹೆಡ್ ಸ್ಟ್ಯಾಕ್ ಅಸೆಂಬ್ಲಿ ಎರಡು ಆರ್ಮ್ಗಳು, ಮೇಲಿನ ಆರ್ಮ್ ಕೆಳಗಿನ ಆರ್ಮ್ಗಳ ಮಧ್ಯೆ 30 ನ್ಯಾನೋಮೀಟರ್ ಅಂತರ ಇರುತ್ತೆ. ಅಂದರೆ ಮೇಲ್ಗಡೆ 15 ನ್ಯಾನೋಮೀಟರ್, ಕೆಳಗಡೆ 15 ನ್ಯಾನೋಮೀಟರ್. ಇವುಗಳ ಮಧ್ಯಭಾಗದಲ್ಲಿ ಡಿಸ್ಕ್ ರೊಟೇಟ್ ಆಗ್ತಾ ಇರುತ್ತೆ. ಈ ವೃತ್ತಾಕಾರದ ಡಿಸ್ಕ್ನಲ್ಲಿ ಸಾಕಷ್ಟು ಟ್ರ್ಯಾಕ್ಗಳಿರ್ತವೆ. ಸುಮಾರು 5 ಲಕ್ಷ ಟ್ರ್ಯಾಕ್ಗಳು ಇದರಲ್ಲಿ ಇರ್ತವೆ. ಈ ಒಂದು 5 ಲಕ್ಷ ಟ್ರ್ಯಾಕ್ ಇರ್ತಕ್ಕಂಥ ಡಿಸ್ಕ್ ಒಂದು ಸೆಕೆಂಡ್ಗೆ 20 ಸಾರಿ ರೊಟೇಟ್ ಆಗುತ್ತೆ. ಆ ಒಂದು ರೊಟೇಟ್ ಆಗಿ ಮಾಹಿತಿಯನ್ನು ಒಂದು ಫ್ಲೆಕ್ಸಿಬಲ್ ರಿಬ್ಬನ್, ವೈರ್ಗಳಿಂದ ಆಗಿರ್ತಕ್ಕಂಥ ರಿಬ್ಬನ್ಗಳ ಮೂಲಕ ಮದರ್ ಬೋರ್ಡ್ಗೆ ಮಾಹಿತಿಯನ್ನು ಕೊಡುತ್ತೆ, ಸಂಗ್ರಹ ಮಾಡಿರ್ತಕ್ಕಂಥ ಮಾಹಿತಿಯನ್ನು ಕೊಡುತ್ತೆ. ಆ ಮಾಹಿತಿಯನ್ನು ಪ್ರೊಸೆಸ್ ಮಾಡಲಿಕ್ಕಾಗಿ ಒಂದು ಪ್ರೊಸೆಸರ್ ಇರುತ್ತೆ. ಮುಖ್ಯವಾದ ಪ್ರೊಸೆಸರ್ ನಂತರ DRAM ಅಂದರೆ dynamic random access memory chip ಇರುತ್ತೆ. ಈ ಒಂದು ಮೆಮೊರಿ ಏನು ಮಾಡುತ್ತೆ ಅಂದರೆ ಇನ್ಕಮಿಂಗ್ ಔಟ್ ಗೋಯಿಂಗ್ ಮಾಹಿತಿಯನ್ನು ಕಂಟ್ರೋಲ್ ಮಾಡುತ್ತೆ. ಅದರ ಜೊತೆಗೆ ಕಂಟ್ರೋಲರ್ ಚಿಪ್ಪು ಆ ಒಂದು ಮೋಟಾರ್ನ ಮೋಷನನ್ನು ಕಂಟ್ರೋಲ್ ಮಾಡುತ್ತೆ. ಎರಡು ಕನೆಕ್ಟರ್ಗಳಿರ್ತವೆ. ಮೊದಲನೇ ಕನೆಕ್ಟ್ರು ಆ ಒಂದು ಮದರ್ ಬೋರ್ಡನ್ನು ಹೊರಗಿನ ಕಂಪ್ಯೂಟರ್ ಜೊತೆಗೆ ಕಮ್ಯುನಿಕೇಟ್ ಮಾಡುತ್ತೆ. ಎರಡನೇ ಸೈಡಲ್ಲಿರ್ತಕ್ಕಂತಹ ಆ ಕನೆಕ್ಟರು ಆ ಒಂದು ಪವರ್ ಸಪ್ಲೈಗೆ ಕನೆಕ್ಟ್ ಆಗಿರುತ್ತೆ. ಇದರ ಜೊತೆಗೆ ಗ್ಯಾಸ್ಕೆಟ್ ಅಂದರೆ ಆ ಒಂದು ಸೀಲ್ ಆಗಿರ್ತಕ್ಕಂಥ ರಬ್ಬರ್ ಸೀಲ್ ಇರುತ್ತೆ. ಹೊರಗಿನ ಯಾವುದೇ ಧೂಳಿನ ಪಾರ್ಟಿಕಲ್ ಒಳಗಡೆ ಹೋಗಬಾರ್ದಂಥ ಫಿಲ್ಟರ್ಗಳಿರ್ತವೆ. ಯಾಕಂದರೆ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಒಂದು ಡಸ್ಟ್ ಪಾರ್ಟಿಕಲ್ ಅತಿ ಚಿಕ್ಕದಿರ್ಬೋದು, ಆ ಸಂಪೂರ್ಣ ಮಾಹಿತಿಯನ್ನು ಅದು ಏನು ಮಾಡುತ್ತೆ ಅಂದರೆ ನಾಶ ಮಾಡುತ್ತೆ. ಹಾಗಾಗಿ ಯಾವುದೇ ಡಸ್ಟ್ ಪಾರ್ಟಿಗಳು ಒಳಗಡೆ ಬರದೇ ಇರೋ ಹಾಗೆ ಎರಡು ಫಿಲ್ಟರ್ಗಳು ಇದರ ಒಳಗಡೆನೇ ಇರ್ತವೆ. ಈ ಒಂದು ನಮ್ಮ ಹಾರ್ಡ್ ಡಿಸ್ಕಲ್ಲಿ ಯಾವ ರೀತಿ ಮಾಹಿತಿ ಸಂಗ್ರಹ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಈ ವೃತ್ತಾಕಾರದ ಪ್ಲೇಟ್ ಇದೆಯಲ್ಲ, ಇದರಲ್ಲಿ ಸುಮಾರು 5 ಲಕ್ಷಕ್ಕಿಂತಲೂ ಹೆಚ್ಚು ಈ ಕಾನ್ಸೆಂಟ್ರಿಕ್ ಅಂದರೆ ಏಕಕೇಂದ್ರೀಯ ವೃತ್ತಗಳಿರ್ತವೆ. ಈ ವೃತ್ತ ಭಾಗದಲ್ಲೇ ಇವುಗಳನ್ನು ಟ್ರ್ಯಾಕ್ ಅಂತ ಕರಿತೇವೆ. ನಡುವೆ ಈ ರೀತಿ ಗೆರೆಗಳಿರ್ತವೆ, ಇವುಗಳನ್ನು ಸೆಕ್ಟರ್ ಅಂತ ಕರಿತೇವೆ. ಈ ವೃತ್ತಗಳು ಮತ್ತು ಸೆಕ್ಟರ್ಗಳ ನಡುವಿನ ಭಾಗದಲ್ಲೇ ಮಾಹಿತಿ ಸಂಗ್ರಹ ಆಗ್ತಕ್ಕಂಥದ್ದು. ಈ ಕೇಸರಿ ಭಾಗವನ್ನು ನಾವು ಪ್ರಿಯಾಂಬಲ್ ಅಂತೇವೆ ಅಥವಾ ಸಿನ್ಕ್ರೊನೈಸೇಷನ್ ಝೋನ್ ಅಂತೇವೆ. ಇದು ಎಷ್ಟು ಸ್ಪೀಡಲ್ಲಿ ತಿರುಗಬೇಕು ಅನ್ನೋದನ್ನು ನಿರ್ಧರಿಸುತ್ತೆ. ಈ ನೀಲಿ ಭಾಗ ಇದು ಯಾವ ಒಂದು ಸ್ಥಳದಲ್ಲಿ ಮಾಹಿತಿ ಇರಬೇಕು ಅಂದರೆ ಅಡ್ರೆಸ್ಸನ್ನು ಸೂಚಿಸುತ್ತೆ. ಇದರ ನಂತರದ ಭಾಗವೇ ಮುಖ್ಯವಾದ ಭಾಗ. ಇಲ್ಲಿ ಮಾಹಿತಿ ಸಂಗ್ರಹ ಆಗುತ್ತೆ. ಸುಮಾರು 4 ಕಿಲೋ ಬೈಟ್ ಅಂದರೆ 4000 ಬೈಟ್ನಷ್ಟು ಮಾಹಿತಿ ಇದರಲ್ಲಿ ಸಂಗ್ರಹವಾಗುತ್ತೆ. ಇದರ ನಂತರದ ಭಾಗದಲ್ಲಿ ECC ಅಂದರೆ ಎರರ್ ಕರೆಕ್ಷನನ್ನು ಇದು ಮಾಡುತ್ತೆ. ಅಂದರೆ ಮಾಹಿತಿ ಸರಿಯಾಗಿ ರೈಟ್ ಆಗಿದೆ, ರೀಡ್ ಆಗಿದೆ ಅನ್ನೋದನ್ನು ಇದು ನಿರ್ಣಯ. ಇದರ ಜೊತೆಗೆ ಈ ರೀಡ್ ರೈಟ್ ಹೆಡ್ಗೆ ಟಾಲರೆನ್ಸ್ ಕೊಡ್ತಕ್ಕಂಥ ಗ್ಯಾಪ್ ಕೂಡ ಇದರಲ್ಲಿ ಇರುತ್ತೆ. ಅದರ ನಂತರ ನಮ್ಮ ಒಂದು ಮಾಹಿತಿ ಮುಂದಿನ ಸೆಕ್ಟರ್ಗೆ ರವಾನೆ ಆಗುತ್ತೆ. ಈ ರೀಡ್ ರೈಟ್ ಸೆಕ್ಟರ್ ಯಾವ ರೀತಿ ಮಾಹಿತಿಯನ್ನು ರೀಡ್ ಮಾಡುತ್ತೆ, ರೈಟ್ ಮಾಡುತ್ತೆ ಅನ್ನೋದನ್ನು ನೋಡೋದಾದರೆ, ಮುಖ್ಯವಾಗಿ ಮ್ಯಾಗ್ನೆಟಿಕ್ ಡೊಮೇನ್ಗಳನ್ನು ಮ್ಯಾಗ್ನೆಟ್ಗಳನ್ನಾಗಿ ಮಾಡಿ ಅದರಲ್ಲಿ ಮಾಹಿತಿ ಸಂಗ್ರಹ ಮಾಡ್ತಕ್ಕಂಥದ್ದು ಮತ್ತು ಮಾಹಿತಿಯನ್ನು ರೀಡ್ ಮಾಡ್ತಕ್ಕಂಥದ್ದು. ಅಂದರೆ ನಾವು ಯಾವುದೇ ಚಿತ್ರ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, 1 ಮತ್ತು 0 ಮೂಲಕವೇ ನಾವು ಆ ಒಂದು ಕಂಪ್ಯೂಟರ್ಗೆ ಕಳಿಸ್ತೇವೆ. ಕಂಪ್ಯೂಟರ್ HDDಯಲ್ಲಿ ಈ ಒಂದು ಮಾಹಿತಿಯನ್ನು 1 ಮತ್ತು 0 ಮೂಲಕನೇ ಅದು ಸಂಗ್ರಹ ಮಾಡುತ್ತೆ. ಇಲ್ಲಿ ಅತ್ಯಂತ ಚಿಕ್ಕದಾದಂಥ ಈ ಮ್ಯಾಗ್ನೆಟಿಕ್ ಡೊಮೇನ್ಗಳು ಸುಮಾರು 90 ನ್ಯಾನೋಮೀಟ್ರ್ ಉದ್ದ, 100 ನ್ಯಾನೋಮೀಟ್ರ್ ಅಗಲ ಈ ರೀತಿ ಮತ್ತು ಎತ್ತರ 115 ಇರ್ತಕ್ಕಂತಹ ಆ ಒಂದು ಮ್ಯಾಗ್ನೆಟಿಕ್ ಡೊಮೇನ್ಗಳು ಅತ್ಯಂತ ಚಿಕ್ಕದಾಗಿರ್ತವೆ. ಅವುಗಳು ಎನ್ ಮತ್ತು ಎಸ್ ಅಂದರೆ ಧ್ರುವಗಳನ್ನು ಹೊಂದಿರ್ತವೆ, ಪೋಲ್ಗಳನ್ನು ಹೊಂದಿರ್ತವೆ. ಯಾಕಂದರೆ ಮ್ಯಾಗ್ನೆಟ್ಗೆ ಎರಡು ಪೋಲ್ಗಳಿರ್ತವೆ. ಈ ಒಂದು ರೈಟ್ ಹೆಡ್ನಲ್ಲಿ ಸುಮಾರು ಒಂದು ಕಾಯಿಲ್ ಇರುತ್ತೆ. ಈ ಕಾಯಿಲ್ನಲ್ಲಿ ಯಾವಾಗ ವಿದ್ಯುತ್ ಹರಿಯುತ್ತೋ ಅದರಲ್ಲಿ ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಫೀಲ್ಡು ರಚನೆ ಆಗುತ್ತೆ. ಆ ಮ್ಯಾಗ್ನೆಟಿಕ್ ಫೀಲ್ಡು ಒಂದೇ ಕಡೆ ಫೋಕಸ್ ಆಗಿ ಈ ಮ್ಯಾಗ್ನೆಟಿಕ್ ಡೊಮೇನ್ಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಯಾವಾಗ ಮ್ಯಾಗ್ನೆಟಿಕ್ ಡೊಮೇನ್ಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಟ್ರಾನ್ಸ್ಫರ್ ಆಗುತ್ತೋ ಅದರಲ್ಲಿರ್ತಕ್ಕಂಥ ಅಣುಗಳು ಅವು ಬೇರೆ ಬೇರೆ ದಿಕ್ಕಿನಲ್ಲಿರ್ತಕ್ಕಂಥವು ಒಂದೇ ದಿಕ್ಕಿಗೆ ಅಲೈನ್ ಆಗ್ತವೆ. ಒಂದೇ ದಿಕ್ಕಿಗೆ ಅಲೈನ್ ಆದಾಗ ಈ ಒಂದು ಕೋಬಾಲ್ಟ್ ಕ್ರೋಮಿಯಂ ಟ್ಯಾಂಟಲಮ್ ಅಲೆ, ಆ ಒಂದು ಮಿಶ್ರಲೋಹ ಇದೆಯಲ್ಲ, ಇದರ ಒಂದು ಡೊಮೇನ್ಗಳು ಪರ್ಮನೆಂಟ್ ಮ್ಯಾಗ್ನೆಟ್ಗಳಾಗ್ತವೆ. ಆ ಒಂದು ಚಿಕ್ಕ ಭಾಗ ಪರ್ಮನೆಂಟ್ ಮ್ಯಾಗ್ನೆಟ್ ಆಗುತ್ತೆ. ಅದು ಮ್ಯಾಗ್ನೆಟ್ ಆದಾಗ ಅದು ಒಂದು ಅಂತ ನಾವು ಅಂದ್ಕೊಂಡ್ರೆ ಇದು ಎಷ್ಟೋ ವರ್ಷಗಳವರೆಗೆ ಮಾಹಿತಿಯನ್ನು ಅದೇ ರೀತಿ ಸಂಗ್ರಹವಾಗುತ್ತೆ. ಅದರ ಮೇಲೆ ರೈಟ್ ಹೆಡ್ ಏನಾದರೂ ಬಂದರೆ ಅದು ತನ್ನ ಒಂದು ಮ್ಯಾಗ್ನೆಟಿಕ್ ಫೀಲ್ಡನ್ನು ಅದಕ್ಕೆ ಕೊಡುತ್ತೆ. ಕಾಯಿಲ್ ಮೂಲಕ ಆ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ನಲ್ಲಿ ವಿದ್ಯುತ್ ಮೇಲ್ಗಡೆ ಹರಿಯುತ್ತೆ. ಆವಾಗ ಅದು ಅದನ್ನು ರೀಡ್ ಮಾಡುತ್ತೆ. ಈ ರೈಟ್ ಹೆಡ್ನ ಮೂಲಕ ಮಾಹಿತಿಯನ್ನು ನಾವು ಅಳಿಸ್ಬೋದು, ಮತ್ತೆ ಅಂದರೆ ಅದರ ದಿಕ್ಕನ್ನು ಕೂಡ ಚೇಂಜ್ ಮಾಡ್ಬೋದು. ಈಗ ನೀವು ನೋಡ್ಬೋದು, ರೈಟ್ ಹೆಡ್ ಮೂಲಕ ನಾವು ಮ್ಯಾಗ್ನೆಟಿಕ್ ಫೀಲ್ಡನ್ನು ಕೊಟ್ಟು ಮಾಹಿತಿಯನ್ನು ಸಂಗ್ರಹ ಮಾಡ್ಬೋದು. ಈಗ ಎನ್ ಅಂದರೆ ಮೇಲ್ಗಡೆ ಬಾಣದ ಗುರುತಿದ್ದರೆ ಅದನ್ನು 1 ಅಂತೇವೆ, ಬಾಣದ ಗುರುತು ಕೆಳಗಡೆ ಇದ್ದರೆ ಅದನ್ನು 0 ಅಂತೇವೆ. ಇದು 1 ಮತ್ತು 0 ಮೂಲಕನೇ ನಾವು ಮಾಹಿತಿಯನ್ನು ಸಂಗ್ರಹ ಮಾಡ್ತೇವೆ. HDD ಅಂದರೆ ನಮ್ಮ ಒಂದು ಹಾರ್ಡ್ ಡ್ರೈವಲ್ಲಿ ಅದರ ಮೂಲಕನೇ ನಾವು ಮಾಹಿತಿಯನ್ನು ಸಂಗ್ರಹ ಮಾಡ್ತೇವೆ. ಮೇಲ್ಗಡೆ ಎನ್ ಮೇಲ್ಗಡೆ ಇದ್ದರೆ ಅದು 1. ಮತ್ತು ನಮಗೆ ಈಗಾಗಲೇ ಹೈಸ್ಕೂಲಲ್ಲಿ ಕಲ್ತಿರ್ತೇವೆ, ಎನ್ ಮತ್ತು ಎಸ್ ಅಂದರೆ ವಿರುದ್ಧ ಧ್ರುವಗಳ ನಡುವೆ ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟ್ರಾಂಗ್ ಇರುತ್ತೆ. ಎನ್ ಮತ್ತು ಎಸ್ಗಳ ನಡುವೆ ಮ್ಯಾಗ್ನೆಟಿಕ್ ಫೀಲ್ಡು ಸ್ಟ್ರಾಂಗ್ ಇರುತ್ತೆ. ಇವೆರಡರ ನಡುವೆ ಒಂದು ಫೀಲ್ಡ್ ಇರುತ್ತೆ. ಅಂದರೆ ಎಸ್ ಎಸ್ ಮತ್ತು ಧ್ರುವಗಳ ನಡುವೆ ಫೀಲ್ಡ್ ಇರೋದಿಲ್ಲ. ಎನ್ ಮತ್ತು ಎಸ್ ವಿರುದ್ಧ ಧ್ರುವಗಳ ನಡುವೆ ಆ ಒಂದು ಫೀಲ್ಡ್ ಇರುತ್ತೆ. ಈ ಫೀಲ್ಡ್ ಇರೋದೇ ನಮಗೆ ಮಾಹಿತಿಯನ್ನು 1 ಮತ್ತು 0 ಬರೀಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಎಲ್ಲಿ ಫೀಲ್ಡ್ ಇರುತ್ತೋ ಅದನ್ನು ನಾವು 1 ಅಂತೇವೆ, ಎಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಇರೋಲ್ಲ ಅದನ್ನು ನಾವು 0 ಅಂತೇವೆ. ಯಾಕೆ ಅಂದರೆ ನಾವು ಈ ರೀಡು ಮತ್ತು ರೈಟ್ ಹೆಡ್ಡನ್ನು ನಾವು ಇದರ ಮೇಲ್ಗಡೆ ಹರಿಸಿದಾಗ ಅದರಲ್ಲಿರ್ತಕ್ಕಂಥ ಮಾಹಿತಿಯನ್ನು ಈ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಮೂಲಕನೇ ಅವು ಅರ್ಥ ಮಾಡಿಕೊಳ್ತವೆ. 1 1 0 1 1 1 0 ಈ ರೀತಿಯಾಗಿ ನೀವು ಮಾಹಿತಿ ಸಂಗ್ರಹ ಆಗ್ತಕ್ಕಂಥದ್ದನ್ನು ನೋಡಬಹುದು. ಭಾಗದಲ್ಲಿರ್ತಕ್ಕಂಥ ಈ ಮಾಹಿತಿಯನ್ನು ಓದತಕ್ಕಂಥ ರೀಡ್ ಹೆಡ್ ಹೇಗೆ ರಚನೆ ಆಗಿರುತ್ತೆ ಅನ್ನೋದನ್ನು ನೋಡೋದಾದರೆ ಇದರ ಒಳಭಾಗದಲ್ಲಿ ಮುಖ್ಯವಾಗಿ ಪದರಗಳಿರ್ತವೆ.
ಒಂದು ಪದರ ಫೆರೋಮ್ಯಾಗ್ನೆಟಿಕ್, ಅಂದರೆ ಫೆರೋಮ್ಯಾಗ್ನೆಟಿಕ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಕಬ್ಬಿಣ, ಕೋಬಾಲ್ಟ್ ಇವೆಲ್ಲವೂ ಫೆರೋಮ್ಯಾಗ್ನೆಟಿಕ್. ಇನ್ನೊಂದು ನಾನ್ ಮ್ಯಾಗ್ನೆಟಿಕ್ ಆ ಒಂದು ಪದರ ಇರ್ತವೆ. ಇವುಗಳು ಮುಖ್ಯವಾಗಿ ಜಾಯಿಂಟ್ ಮ್ಯಾಗ್ನೆಟೋ ರೆಸಿಸ್ಟೆನ್ಸ್ GMR ಪ್ರಾಪರ್ಟಿಯನ್ನು ಹೊಂದಿರ್ತವೆ. ಅಂದರೆ ಮ್ಯಾಗ್ನೆಟಿಕ್ ಫೀಲ್ಡಿಗೆ ಅನುಸಾರವಾಗಿ ಇವುಗಳ ರೆಸಿಸ್ಟೆನ್ಸ್ಗಳು ಬದಲಾವಣೆ ಆಗ್ತವೆ. ಅಂದರೆ ಇದರಲ್ಲಿರ್ತಕ್ಕಂಥ ಕರೆಂಟಿನ ಪ್ರತಿರೋಧ ಆ ಒಂದು ಕಾಂತೀಯ ಬಲರೇಖೆಗಳ ಆಧಾರದ ಮೇಲೆ ಬದಲಾಗುತ್ತೆ. ಒಂದು ವೇಳೆ ಕಾಂತೀಯ ಬಲರೇಖೆಗಳಿದ್ದರೆ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ, ಅಂದರೆ ವಿದ್ಯುತ್ ಹೆಚ್ಚಾಗುತ್ತೆ. ಆವಾಗ ಅದನ್ನು ನಾವು 1 ಅಂತ ಓದ್ತೇವೆ. ಒಂದು ವೇಳೆ ಆ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರಲಿಲ್ಲ ಅಂದರೆ ಕರೆಂಟ್ ಕೂಡ ಕಡಿಮೆ ಇರುತ್ತೆ, ರೆಸಿಸ್ಟೆನ್ಸ್ ಹೆಚ್ಚಿರುತ್ತೆ. ಅಂದರೆ ಕರೆಂಟ್ ಕಡಿಮೆ ಇದ್ದಾಗ ಅದು 0 ಅಂತ ನಾವು ಹೇಳ್ತೇವೆ. ಅಂದರೆ ಎಲ್ಲಿ ಫೀಲ್ಡ್ ಇರೋದಿಲ್ಲೋ ಅಲ್ಲಿ ವಿದ್ಯುತ್ ಇರೋದಿಲ್ಲ, ಹಾಗಾಗಿ ಅದನ್ನು 0 ಅಂತ ಇದು ರೀಡ್ ಮಾಡುತ್ತೆ. ಯಾಕಂದರೆ ಇದು ರೀಡ್ ಹೆಡ್ಡು ಅನ್ನೋದನ್ನು ನೀವು ನೋಡಬಹುದು. ರೀತಿಯಾಗಿ HDDಯಲ್ಲಿ ಮಾಹಿತಿ ಸಂಗ್ರಹ ಆಗುತ್ತೆ. ಸುಮಾರು 1 ಮತ್ತು 0ಗಳ ಮಾಹಿತಿಯೇ ಇದರಲ್ಲಿ ಇರುತ್ತೆ ಅನ್ನೋದನ್ನು ನಾವು ಗಮನಿಸಬಹುದು.